ನೀವು ಬ್ಲೇಮ್ ಮಾಡೋಕ್ಕೆ, ವಿದ್ಯಾರ್ಥಿಗಳು ಬ್ಲೇಮ್ ಮಾಡೋದೇ ತಪ್ಪು. ಯಾಕೆ ನಮ್ಮ ವ್ಯವಸ್ಥೆನಲ್ಲಿ ನಾವು ದಿಕ್ಕು ತಪ್ಪಿದ್ದೀವಿ,
ಓಕೆ. ಹಾಂ ಹಾಂ.
ನಮ್ಮ ಸಮಾಜ ದಿಕ್ಕು ತಪ್ಪಿದೆ, ವ್ಯವಸ್ಥೆ ದಿಕ್ಕು ತಪ್ಪಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದ ಅಡ್ಡದಾರಿಗಳು ಹೆಚ್ಚಾಗಿದ್ದಾವೆ ನಮ್ಮಲ್ಲಿ, ಒಳ್ಳೆಯ ದಾರಿಗಳು ತುಂಬ ಕಡಿಮೆ, ಹೈವೇಗಳು ತುಂಬ ಕಡಿಮೆ, ಎಲ್ಲ ಶಾರ್ಟ್ಕಟ್ಗಳೆಲ್ಲ ಹೆಚ್ಚಾಗಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಸರ್ಕಾರದ ವಿಶ್ವವಿದ್ಯಾಲಯಗಳು ಇರುವಂಥದ್ದು ಕರ್ನಾಟಕದಲ್ಲಿ ಕೇವಲ 40. 2 ವರ್ಷಗಳಲ್ಲಿ 40ಕ್ಕೂ ಹೆಚ್ಚು deemed to be university and private ಯೂನಿವರ್ಸಿಟಿಗಳಾಗಿದ್ದಾವೆ. ಸ್ಪೇನಲ್ಲಿ ಹೋದಾಗ ಅದು ಅವರು ಜ್ವರಕ್ಕೆ ಮಾತ್ರ ಕೊಡಲಿಲ್ಲ, ಆಮೇಲೆ ಮೈಲ್ಡ್ ಮಾತ್ರೆ ಕೊಟ್ಟರು ಅವರು.
ಹ್ಮ್ ಹ್ಮ್.
ನಾವು ಹಿಂದೆ 15 ವರ್ಷಗಳ ಹಿಂದೆ ಆ ಮಾತ್ರೆನೇ ಇಲ್ಲಿ ಮಾರಲ್ಲ ಅವರು, ಆ ಮಾತ್ರೆ ಅಲ್ಲಿ ಜ್ವರಕ್ಕೆ ಕೊಟ್ಟರು ಅವರು.
ಓಕೆ.
ಸೊ ಅದು ತುಂಬ ಮೈಲ್ಡ್ ಮಾತ್ರೆ ಅದು. ಇಲ್ಲಿ ಇಮ್ಮಿಡಿಯೇಟ್ ಆ್ಯಂಟಿಬಯೋಟಿಕ್ ಕೊಡ್ತಾರೆ. ಸೊ ಅವರು ಒಂದು UK ನಮ್ಮ ಇಂಡಿಯನ್ ಡಾಕ್ಟ್ರುಗಳು ಹೇಳ್ತಾರೆ, UK doctor ಹೇಳ್ತಾರೆ ಸಿಟ್ರಿಜಿನ್ ತೊಗೊಂಬಿಡಿ, ಆಮೇಲೆ ಡೋಲೋ ತಿನ್ನಲೇಬೇಡಿ ಅಂತ ಹೇಳ್ತಾರೆ. ಆದರೆ ನಾವು ಸಿಟ್ರಿಜಿನ್ ಡೋಲೋ ಬಿಟ್ಟು ನಾವು ಬದುಕೋದೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ ನಾವು ಕಂಡಿರೋ ಹಾಗೆ.
ಕರೆಕ್ಟ್.
ಇಂಗ್ಲೀಷ್ ಇವರು ತುಂಬ ವಿದ್ಯಾವಂತರಾಗಿರ್ತಾರೆ, ಆಳವಾಗಿ ಅಧ್ಯಯನ ಮಾಡಿರ್ತಾರೆ, ಸಮಾಜನ ಕಂಡಿರ್ತಾರೆ, ಸಮಾಜದ ಓರೆಕೋರೆಗಳು ಇವರಿಗೆ ಅರ್ಥ ಆಗುತ್ತವೆ. ಆದರೆ ಇವ್ರನ್ನ ಅಪ್ರೋಚ್ ಮಾಡೋದಕ್ಕಾಗಲಿ, ಜನರ ಹತ್ರ ಹೋಗೋಕ್ಕಾಗಲಿ ಇವ್ರ ಹತ್ರ ಸ್ಕಿಲ್ಸ್ ಇಲ್ಲ. ದುಬಾರಿ ಡೀಮ್ಡ್ ಯೂನಿವರ್ಸಿಟಿ, ಪ್ರೈವೇಟ್ ಯೂನಿವರ್ಸಿಟಿಗಳು ರಾತ್ರೋರಾತ್ರಿ ನಾಯಿ ಕೋಡಿಗಳ ಥರ ಉಟ್ಕೊಂಡಿದ್ದಾವೆ.
ಬೇರೆ ಮಕ್ಕಳಿಗೆ ಪಾಠ ಮಾಡೋದು, ಲೆಕ್ಚರಿಂಗ್ ಕೂಡ ತುಂಬ ಈಸಿ. ತಮ್ಮ ಮಕ್ಕಳಿಗೆ ಈಸಿ ಇರುತ್ತಾ ಸರ್?
ಏನಿಲ್ಲ, ನನಗೆ ಏನು ಅನಿಸಿಲ್ಲಪ್ಪ. ನನ್ನ ಮಕ್ಕಳು ನಾನು ಹೇಳ್ತೀನಿ, ಅವರನ್ನು ಅರ್ಥ ಮಾಡ್ಕೊತಾರೆ.
ಓಕೆ.
ಸೊ ನಾನು ನನ್ನ ಮಕ್ಕಳ ಜೊತೆ ಯಾವತ್ತೂ ನನಗೆ ಕಿರಿಕಿರಿಗಳಾಗಿಲ್ಲ.
ಹ್ಮ್ ಹ್ಮ್
ಅಂದರೆ ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ ಅಂತ, ಯಾಕೆ ನಾನು ಎಲ್ಲವನ್ನೂ ದೇಶ ವಿದೇಶಗಳಲ್ಲೆಲ್ಲ ತಿರುಗಿ ಬಂದಿರೋದ್ರಿಂದ ನಾನು ಥಿಯೇಟ್ರನ್ನಾದ್ರೂ ನನ್ನ ಎಲ್ಲ ಸಬ್ಜೆಕ್ಟ್ಗಳ ಬಗ್ಗೆ ಒಂದು ಚೂರು ಅವಗಾಹನೆ ಇದೆ.
ಹ್ಮ್ ಹ್ಮ್. ಓಕೆ.
ಸೊ ಹಂಗಾಗಿ ಯಾವ್ಯಾವ ಸಮಾಜದಲ್ಲಿ ಬದುಕಬೇಕಾದ್ರೆ ಹೇಗೆ ಬದುಕ್ಬೋದು ಅಂತ, ಅದಕ್ಕೆ ಕಾರಣ ನನ್ನ ಸಾಮಾಜಿಕ ಹೋರಾಟಗಳ ಹಿನ್ನೆಲೆ.
ಹ್ಮ್ ಹ್ಮ್. ಕರೆಕ್ಟ್.
ನನಗೆ ಸೈನ್ಸ್ ಅದು ಡಾಕ್ಟ್ರುಗಳಿಗೂ ಗೊತ್ತು, ಇಂಜಿನಿಯರ್ಗಳು ಫ್ರೆಂಡ್ ಇದ್ದಾರೆ, ಡಾಕ್ಟ್ರುಗಳು ಫ್ರೆಂಡ್ ಇದ್ದಾರೆ, ಲಾಯರ್ಗಳು ಫ್ರೆಂಡ್, ರಾಜಕಾರಣಿಗಳು ಒಳಗಡೆ ಇದ್ದವರು. ಹಂಗಾಗಿ ಎಲ್ಲವನ್ನೂ ನೋಡಿರೋದ್ರಿಂದ ಸೊ ಅವರ ಆಯ್ಕೆಯಲ್ಲಿ ಏನೋ ಇನ್ನೊಂದೇನು ನಾನು ಕಂಡುಕೊಂಡಿರ್ತಾರೆ, ನೀವು ಏನೇ ಮಾಡಿ ಬದ್ಧತೆಯಿಂದ ಮಾಡಿ, ಪ್ರಾಮಾಣಿಕತೆಯಿಂದ ಮಾಡಿ, ನೀವು ಡೆಫಿನೆಟಾಗಿ ಗುರಿ ತಲುಪ್ತೀರಿ,
ಹ್ಮ್. ಓಕೆ. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್. ನಿಧಾನ ಆದರೂ ಗುರಿ ತಲುಪೋದು.
ಪರವಾಗಿಲ್ಲ, ಗುರಿ ಖಂಡಿತ ತಲುಪ್ತೀರಿ.
ಓಕೆ.
ಸೊ ಅಡ್ಡದಾರಿ ಹಿಡಿದ್ರೆ ನೀರು ಮೇಲೆ ಗುಳ್ಳೆ ಇದ್ದಂಗೆ, ಗುಳ್ಳೆ ನೀರು ಮೇಲೆ ಬರ್ತಾರೆ, ಬಲೂನ್ ಬಂದಾಗ ಬರ್ತದೆ, ಗುಳ್ಳೆ ಪಳಪಳ ಅಂತ ಹೊಳಿತಾ ಇದೆ, ವಿತ್ತಿನ ಕ್ಷಣದಲ್ಲಿ ಬ್ಲಾಸ್ಟ್ ಆಗುತ್ತೆ.
ಹ್ಮ್ ಹ್ಮ್
ಹಂಗೆ ಅಡ್ಡದಾರಿ ಹಿಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ ಕ್ಷಣಕ್ಕೆ ಒಂದು ಸರಿ ಬಿತ್ತು ಅಂದರೆ ಮತ್ತೆ ಸಿಗಲ್ಲ ಅದು.
ಹ್ಮ್. ನಾವೊಂದು ಗಾದೆ ಮಾತು ಕೇಳಿದ್ದು, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾರೆ, ಮೇಷ್ಟ್ರ ಮಕ್ಕಳು ಮೇಷ್ಟ್ರ ಆಗ್ತಾರೆ ಅಂತ. ಆದರೆ ಇಲ್ಲಿ ಉಲ್ಟಾ ಆಗೋಯ್ತಲ್ಲ ಸರ್ ನಿಮ್ಮ.
ಉಲ್ಟಾ ಆಗಿಲ್ಲ.
ಅಂದರೆ ನೀವು ಪ್ರೊಫೆಸರು
ಅವರು ಇವತ್ತು ಅವರಿಗೆ ಬೇಕಾದನ್ನು ಅವ್ರು ಕಂಡುಕೊಂಡಾದ್ಮೇಲೆ ಹವ್ಯಾಸವಾಗಿ ಇನ್ನು ಕಂಟಿನ್ಯೂ ಮಾಡ್ತಾರೆ ಅವರು.
ಅದು. ಓ.
ಇಬ್ಬರಲ್ಲೂ ಅದಿದೆ.
ಹ್ಮ್ ಹ್ಮ್
ಮಗಳು ಡ್ಯಾನ್ಸು ಒಂದು ಇವಳು ಸ್ಕೂಲ್ ಲೆವೆಲಲ್ಲಿ ಡ್ಯಾನ್ಸ್ ಪರ್ಫಾರ್ಮ್ ಮಾಡಿದ್ದಾಳೆ, ಡ್ರಾಮಾ ಆ್ಯಕ್ಟಿಂಗ್ ಮಾಡಿ ಪ್ರೈಸ್ ತೊಗೊಂಡಿದ್ದಾಳೆ. ಮಗನೂ ಅದು ಡ್ರಾಮಾ ಆ್ಯಕ್ಟ್ ಮಾಡಿದ್ದಾನೆ. ಸೊ ಅವನು ಅದರಲ್ಲಿ ತೊಡಗಿಸ್ಕೊಂಡ್ರೆ ಡೆಫಿನೆಟಾಗಿ ಅದರಲ್ಲೂ ಅವನು ಅಚೀವ್ ಮಾಡ್ಬೋದಿತ್ತು. ಆದರೆ ಅವನು ಏನೋ ಇದು ಹೋಗ್ಬೇಕು ಅಂತಿದ್ದಾನೆ, ಸೊ ಅದು ಮಾಡ್ತಾನೆ, ಮಾಡಲಿ.
ಓಕೆ. ಓಕೆ ಸರ್, SLC ಗಂಟ ಸ್ಟೂಡೆಂಟ್ಗಳನ್ನ ಕೂರ್ಸೋದು ಕಷ್ಟ ಇರಲ್ಲ, ಮಕ್ಕಳೆಲ್ಲ ಮಾತು ಕೇಳ್ತಾರೆ, ಓಕೆ ಮೇಷ್ಟ್ರು ಮಾತು ಕೇಳ್ತಾರೆ ಅಂತ. ಇವಾಗ ಉನ್ನತ ಶಿಕ್ಷಣ ಪದವಿ ಮತ್ತು PGಲೆಲ್ಲ ನೋಡ್ಕೊಂಡಾಗ ಕ್ಲಾಸಿಗೆ ಹೆಂಗೆ ಸರ್ ಅವ್ರನ್ನ ಹಿಡಿದಿಟ್ಕೊಂಡು ಕೂರಿಸ್ಕೋತೀರಾ ನೀವು? ಹೆಂಗೆ ಸರ್ ಅವರೆಲ್ಲ ಬರೀ ಎಕ್ಸಾಮಿಗೆ ಬರೋದು?
ಅದೇ ಇಲ್ಲ, ಅವರನ್ನು ನೀವು ತಪ್ಪು, ಅವರನ್ನು ನೀವು ಬ್ಲೇಮ್ ಮಾಡೋಕ್ಕೆ, ವಿದ್ಯಾರ್ಥಿಗಳು ಬ್ಲೇಮ್ ಮಾಡೋದೇ ತಪ್ಪು.
ಓಕೆ.
ಯಾಕೆ ನಮ್ಮ ವ್ಯವಸ್ಥೆನಲ್ಲಿ ನಾವು ದಿಕ್ಕು ತಪ್ಪಿದ್ದೀವಿ,
ಓಕೆ.
ನಮ್ಮ ಸಮಾಜ ದಿಕ್ಕು ತಪ್ಪಿದೆ, ವ್ಯವಸ್ಥೆ ದಿಕ್ಕು ತಪ್ಪಿದೆ. ನಾನು ಹೇಳಿದ ಅಡ್ಡದಾರಿಗಳು ಹೆಚ್ಚಾಗಿದ್ದಾವೆ ನಮ್ಮಲ್ಲಿ, ಒಳ್ಳೆಯ ದಾರಿಗಳು ತುಂಬ ಕಡಿಮೆ, ಹೈವೇಗಳು ತುಂಬ ಕಡಿಮೆ, ಎಲ್ಲ ಶಾರ್ಟ್ಕಟ್ಗಳೆಲ್ಲ ಹೆಚ್ಚಾಗಿದೆ. ಸೊ ಇದು ಬೆಳೀತಿರೋ ರೀತಿಯಲ್ಲೇ ನಮಗೆ ಅವರು ಎಲ್ಲರೂ ರೈತರು ಅದರಲ್ಲೇ ಸಿಕ್ಕಾಕೊಂಡವ್ರೆ, ಜನಗಳು ಅದರಲ್ಲೇ ಸಿಕ್ಕಾಕೊಂಡವ್ರೆ, ವಿದ್ಯಾರ್ಥಿಗಳು ಅದರಲ್ಲಿ ಸಿಕ್ಕಿ ಮಿಲಿಮಿಲ ಒದ್ದಾಡ್ತಾ ಇದ್ದಾರೆ.
ಏನು?
ಇದು ಸುಧಾರಣೆ ಆಗಬೇಕು ಅಂತಂದರೆ ಸಮಾಜದಲ್ಲಿ ಪ್ರಾಮಾಣಿಕತೆ ಹೆಚ್ಚಾಗಬೇಕು. ಮನುಷ್ಯನಿಗೆ ಊಟ ಮಾಡಲಿಕ್ಕೆ ಎಷ್ಟು ಬೇಕು, ಒಳ್ಳೆ ನಿದ್ದೆ ಬರಲಿಕ್ಕೆ ಏನು ಮಾಡಬೇಕು? ಅದಕ್ಕೆ ನಾನು ಧ್ಯಾನ ಮತ್ತು ಯೋಗ ಅಂತ ಹೇಳಿದ್ದು. ಒಳ್ಳೆ ನಿದ್ದೆ, ನಿಮಗೆ ಮೃಷ್ಟಾನ್ನ ತಿಂದುಬಿಟ್ಟು ರಾತ್ರಿ ಹೊಟ್ಟೆ ಕೆಟ್ಟವ್ರು ಏನು ಮಾಡ್ತೀರಿ?
ಕರೆಕ್ಟ್.
ಈ ಬೆಳಗಿಂದ ಕಷ್ಟಪಟ್ಟು ರಾತ್ರಿ ನಿದ್ದೆ ಬರಲಿಲ್ಲ ಅಂದರೆ ಏನು ಮಾಡ್ತೀರಿ? ಮತ್ತು ನೆಕ್ಸ್ಟ್ ಡೇ ಮತ್ತೆ ದುಡಿಯೋಕ್ಕಾಗಲ್ಲ.
ಹೌದು.
ಸೊ ಈ ಸಮತೋಲನಗಳನ್ನು ನಾವು ಕಾಪಾಡ್ಕೊಬೇಕಾಗತ್ತೆ. ಈಗ ಈ ಸಮಾಜಕ್ಕೆ ಆ ಚಿಕಿತ್ಸೆ ಆಗಬೇಕಾಗಿ
ಓಕೆ. ಅಂದರೆ ಶಿಕ್ಷಕರು ಬದಲಾಗಬೇಕಾ, ವಿದ್ಯಾರ್ಥಿಗಳು ಬದಲಾಗಬೇಕಾ, ವಾತಾವರಣ ಬದಲಾಗಬೇಕಾ,
ಎಲ್ಲ ಹಂತದಲ್ಲಿ ಎಲ್ಲರೂ ಬದಲಾವಣೆ ಆಗಬೇಕು. ಒಬ್ಬರ ಮೇಲೆ ನೀವು ದೂರ ಆಗಿಲ್ಲ,
ಏನು ಸಿಲೆಬಸ್ ಏನಾರು ಚೇಂಜ್ ಆಗಬೇಕಾ? ಎಲ್ಲ.
ಎಲ್ಲ ಹಂತದಲ್ಲಿ ಎಲ್ಲರೂ ಬದಲಾವಣೆ ಆಗಬೇಕು,
ಓಕೆ, ಕರೆಕ್ಟ್.
ಎಲ್ಲರೂ ಬದಲಾವಣೆ ಆಗಬೇಕು. ಡಾಕ್ಟ್ರುಗಳು ತಮ್ಮ ಒಂದು ಒಬ್ಬರಿಬ್ಬರು ಅವರ ವೃತ್ತಿನ ಮಾಡ್ತಾ ಇರ್ಬೋದು, ಎಲ್ಲರೂ ಅವರಂಗೆ ಆಗಬೇಕು. ಪ್ರಾಮಾಣಿಕವಾಗಿ ಒಬ್ಬ ರೋಗಿ ಬಂದಂಥ ಪ್ರೀತಿಯಿಂದ ಅವನ್ನ ಕಾಣಬೇಕಾಗತ್ತೆ. ಸೊ ಫೀಸ್ಗೆ ಸರ್ಕಾರ ಸಂಬಳ ಇರ್ತದೆ, ಇಲ್ವಾ ನೀವು ಮಿನಿಮಮ್ ನಿಮ್ಗೆ ಎಷ್ಟು ಖರ್ಚಾಗುತ್ತೆ ಅಷ್ಟನ್ನು ಮತ್ತು ಅದರ ಮೇಲೆ ನೀವು ಇನ್ನೊಂದು ಪರ್ಸೆಂಟೇಜ್ ಇಟ್ಕೊಂಡು ತಗೊಳ್ಳಿ. ಜ್ವರಕ್ಕೆ ಹೋದರೆ ಎಲ್ಲನೂ ಟೆಸ್ಟ್ಗಳು ಮಾಡ್ರೆ, ಜ್ವರಕ್ಕೆ ಎಕ್ಸ್ರೇ ಮಾಡೋದು ಏನಿರ್ತದೆ, ಅಗತ್ಯ ಇರ್ತದೆ. ಬ್ಲಡ್ ಟೆಸ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ, ಕೊನೆಗೆ ಸ್ಕ್ಯಾನ್ ಮಾಡ್ತಾರೆ, ಏನೆಲ್ಲ ಮಾಡಾಕ್ಬಿಡ್ತಾರೆ. ಆದರೆ ಜ್ವರ ಬಂದಿದೆ, ಏನೋ ವ್ಯತ್ಯಾಸ ಆಗಿದೆ, ವಿತಿನ್ ಒಂದು ವಾರದಲ್ಲಿ ನಾನು ಇದೇ ಟ್ರಾವೆಲ್ ಮಾಡ್ಬೇಕಾದ್ರೆ, ವರ್ಲ್ಡ್ ಟೂರ್ ಮಾಡ್ಬೇಕಾದ್ರೆ ಒಂದು ಸಾರಿ ದುಬೈದಲ್ಲಿ ಫ್ಲೈಟ್ ಇಳಿದ್ಬಿಟ್ಟೆ. ತುಂಬ ಜ್ವರ ಬರ್ತಾಯಿತ್ತು, ಸುಸ್ತಾಗ್ತಾಯಿತ್ತು. ಹೋಗಿ ಡಾಕ್ಟ್ರನ್ನ ಭೇಟಿ ಮಾಡೋಕ್ಕೆ ಹೋದರೆ ಅವರು ಜ್ವರಕ್ಕೆ ನಕ್ಬಿಟ್ರು, ಜ್ವರಕ್ಕೆ ಟ್ರೀಟ್ಮೆಂಟ್ ತೊಗೊತಾರ ಅಂತ. ಅವನು ಒಂದು ಸಿರಪ್ ಕೊಟ್ಟ, ಅದು ಏನೂ ಅಲ್ಲ, ಜೇನುತುಪ್ಪ, ಅದ್ರ ಜೊತೆಗೆ ಏನೋ ಆ್ಯಂಟಿಬಯೋಟಿಕ್ ಏನೋ ಮಿಕ್ಸ್ ಮಾಡಿದ್ರೆ, ಒಂಚೂರು ಮಿಕ್ಸ್ ಮಾಡಿತ್ತು, ಒಂಚೂರು ಮಿಕ್ಸ್ ಮಾಡಿತ್ತು. ಅದನ್ನ ಬಿಸಿ ನೀರಲ್ಲಿ ಹಾಕೊಂಡು 3 ಟೈಮ್ಸ್ ಕುಡ್ಕೊಂಡು ರೆಸ್ಟ್ ತಗೋ ಅಂತ ಅಷ್ಟೇ.
ನಮ್ಮಲ್ಲಿ ಹೋಗ್ತಾನೆ, ಇಮ್ಮಿಡಿಯೇಟಾಗಿ ಒಂದು ಇಂಜೆಕ್ಷನ್ ಕೊಡ್ತಾರೆ. ಸೊ ಕೂತ್ಕೊಂತಂದರೆ ಒಂದು ಗ್ಲೂಕೋಸ್ ಹಾಕ್ತಾರೆ ಬೇಕು ಅಂದರೆ, ಇಲ್ಲ ಅಡ್ಮಿಂಟು ಮಾಡ್ಕೊತಾರೆ.
ಹೌದು.
ಈ ಥರದ ಅಂತ ಸುಲಿಗೆಗಳು ಸಾಕು ಅಂದರೆ ಇದು ಏನು ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಆ ದಿನಲೇ ಸಾಕಷ್ಟು ಸುಲಿಗೆ. ನಿನಗೆ ಪ್ರಾಮಾಣಿಕವಾಗಿ ಒಂದು ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು, ಅದಕ್ಕೆ ಇದ್ದಿತ್ತು 10 ರೂಪಾಯಿ ಏನೋ ಇತ್ತಂತಾರೆ, ಈಗ 20 ರೂಪಾಯಿ ಏನೋ ಇತ್ತಂತೆ, ಈಗ ಎಷ್ಟು 25 ರೂಪಾಯಿನೋ 50 ರೂಪಾಯಿನೋ ಏನೋ ಮಾಡಿದ್ದಾರೆ. ಸೊ ಈ ಥರದ ಸುಲಿಗೆಗಳು. ಅದಕ್ಕೆ ಎಷ್ಟು ಒಂದು ನಿಮ್ಗೆ ಟೈಪ್ ಮಾಡಿಬಿಟ್ಟು ನಿಮ್ಮದಲ್ಲಿ ಲರ್ಜರ್ ತಗೊಂಡು ಅದಕ್ಕೆ ಒಂದು 2 ನಿಮಿಷ ಟೈಮು, ಟೈಪ್ ಮಾಡೋದಕ್ಕೆ 2 ನಿಮಿಷ ಟೈಮು, ಒಟ್ಟು 10 ನಿಮಿಷದ ಅವಧಿ ಇರ್ತದೆ ನಿಮ್ಮ ಆ ಸರ್ಟಿಫಿಕೇಟ್ ಇಶ್ಯೂ ಮಾಡೋದಕ್ಕೆ. ಆ 10 ನಿಮಿಷಕ್ಕೆ ಎಷ್ಟು ಖರ್ಚಾಗುತ್ತದೆ, ನಿಮ್ಮ ಸಂಬಳ ಎಷ್ಟು ಕೊಡ್ತಾರೆ, ನಿಮ್ಗೆ ಎಷ್ಟು ಖರ್ಚಾಗುತ್ತೆ, ಪೇಪರ್ ಎಷ್ಟು ಖರ್ಚಾಗುತ್ತೆ, ಆ ರೇಟ್ ಎಷ್ಟು, ಈಗ ನೀವು ಚಾರ್ಜ್ ಮಾಡೋದು ಎಷ್ಟು. ಎಕ್ಸಾಂಪಲ್ ಇದು ಎಲ್ಲವೂ ಅನ್ವಯಿಸುತ್ತೆ, ಎಲ್ಲವೂ ಮೆಕ್ಯಾನಿಕ್ಗೂ ಅನ್ವಯಿಸುತ್ತೆ, ಪೆಟ್ರೋಲ್ಗೂ ಅನ್ವಯಿಸುತ್ತೆ, ತರಕಾರಿಗೂ ಅನ್ವಯಿಸುತ್ತೆ.
ಕರೆಕ್ಟ್.
ರೈತನಿಗೆ ಏನು ಸಿಗುತ್ತೆ? ನಮ್ಮ ಫ್ರೆಂಡೇ ಒಬ್ಬ ತೋಟ ಮಾಡ್ತಾಯಿದ್ದಾನೆ, ಅವನ ಹತ್ರ ಅವನ ತೋಟದಲ್ಲಿ 20 ರೂಪಾಯಿಗೆ ಅವನು 30 ರೂಪಾಯಿಗೆ ತೆಂಗಿನಕಾಯಿ ಕಟ್ ಮಾಡಕ್ಕೆ ಮಾರ್ತಾಯಿದ್ದಾನೆ. ಎಲ್ಲಿ ಕಟ್ ಇಲ್ಲಿ 60 ರೂಪಾಯಿ ಮಾರ್ತಾಯಿದ್ದಾನೆ ಮೈಸೂರಲ್ಲೇ. ಹೆಚ್ಚು ದೂರ ಇಲ್ಲ, ಇಲ್ಲಿಂದ ಒಂದು 45 ಕಿಲೋಮೀಟರ್ದಿಂದ ತಗೊಂಬರ್ತಾನೆ, ಅಲ್ಲಿ 20 ರೂಪಾಯಿ ಕೊಡ್ತಾನೆ ಒಂದು ಏನು ಇವನಿಗೆ ರೈತನಿಗೆ 30 ರೂಪಾಯಿ ಕೊಡ್ತಾನೆ, ಇಲ್ಲಿ 60 ರೂಪಾಯಿ 50 ರೂಪಾಯಿ. ಅವನು ಅಷ್ಟು ದಿನ ಗೊಬ್ಬರ ಹಾಕಿ ಬೆಳೆಸಿ ಆ ತೆಂಗಿನಕಾಯಲ್ಲಿ ಬರೋವರೆಗೂ 3 ತಿಂಗಳಾಗಿರ್ತದೆ ಎಳ್ನೀರು ಬರೋವರೆಗೂ. ಇವನು ಕೇವಲ 2-3 ಗಂಟೆಗೆ 30 ರೂಪಾಯಿ ಲಾಭ ತಗೊಂತಾರೆ.
ಏನು ಬದಲಾಗಬೇಕೋ ಎಲ್ಲವೂ ಬದಲಾಗಬೇಕು.
ಎಲ್ಲವೂ ಎಲ್ಲ ಹಂತ ಹಂತವೂ ಎಲ್ಲದರಲ್ಲೂ ಶಿಷ್ಟಾಚಾರ, ಎಲ್ಲದರಲ್ಲೂ ಪ್ರಾಮಾಣಿಕತೆ ಬರಬೇಕು, ಎಲ್ಲದರಲ್ಲೂ,
ಅದು ದುಬಾರಿ ಅಲ್ವಾ ಸರ್ ಪ್ರಾಮಾಣಿಕತೆ?
ಒಂದರಲ್ಲೇ ಅಲ್ಲಲ್ಲ ಅಲ್ಲ, ಅದು ನಾನು ಎಕ್ಸಾಂಪಲ್ ಹೇಳಿತ್ತು, ಅದು ಡಾಕ್ಟ್ರ್ ಮೆಡಿಸಿನ್ ಬಗ್ಗೆ ಹೇಳಿದೆ ನಾನು ಅಷ್ಟೇ.
ಓಕೆ.
ಅಲ್ಲಿ ಬೇರೆ ಏನೇನಿದೆ ಅದು ಬೇರೆ ವಿಚಾರ. ಆದರೆ ಸ್ಪೈನಲ್ಲೂ ಅದೇ ಆಯಿತು ನನಗೆ. ಸ್ಪೈನಲ್ಲೂ ಹೋದಾಗ ಅದು ಅವರು ಜ್ವರಕ್ಕೆ ಮಾತ್ರ ಕೊಡಲಿಲ್ಲ, ಆಮೇಲೆ ಮೈಲ್ಡ್ ಮಾತ್ರೆ ಕೊಟ್ಟರು ಅವರು.
ಹ್ಮ್ ಹ್ಮ್.
ನಾವು ಹಿಂದೆ 15 ವರ್ಷಗಳ ಹಿಂದೆ ಆ ಮಾತ್ರೆನೇ ಇಲ್ಲಿ ಮಾರಲ್ಲ ಅವರು, ಆ ಮಾತ್ರೆ ಅಲ್ಲಿ ಜ್ವರಕ್ಕೆ ಕೊಟ್ಟರು ಅವರು.
ಓಕೆ.
ಸೊ ಅದು ತುಂಬ ಮೈಲ್ಡ್ ಮಾತ್ರೆ ಅದು. ಇಲ್ಲಿ ಇಮ್ಮಿಡಿಯೇಟ್ ಆ್ಯಂಟಿಬಯೋಟಿಕ್ ಕೊಡ್ತಾರೆ. ಸೊ ಅವರು ಒಂದು UK ನಮ್ಮ ಇಂಡಿಯನ್ ಡಾಕ್ಟ್ರುಗಳು ಹೇಳ್ತಾರೆ, UK doctor ಹೇಳ್ತಾರೆ ಸಿಟ್ರಿಜಿನ್ ತೊಗೊಂಬಿಡಿ, ಆಮೇಲೆ ಡೋಲೋ ತಿನ್ನಲೇಬೇಡಿ ಅಂತ ಹೇಳ್ತಾರೆ. ಆದರೆ ನಾವು ಸಿಟ್ರಿಜಿನ್ ಡೋಲೋ ಬಿಟ್ಟು ನಾವು ಬದುಕೋದೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ, ನಾವು ಕಂಡಿರೋ ಹಾಗೆ.
ಕರೆಕ್ಟ್. ಏನಾದರೂ
ಸೊ ಅದು ಅವ್ರು ತಿನ್ನಲೇಬಾರ್ದು ಅಂತ ಹೇಳ್ತಾರೆ, ಮುಟ್ಟಲೇಬೇಡಿ ಅಂತಂತಾರೆ.
ನೋಡಿ ಎಷ್ಟು ಬದಲಾವಣೆಗಳಾಗ
ಬದಲಾವಣೆಗಳಾಗಿದ್ದಾವೆ. ನಾವು ಎಲ್ಲವೂ ಆಳಕ್ಕಿಳಿದು ಬಿಟ್ಟಿದ್ದೀವಿ, ಇಳಿಸಿಬಿಟ್ಟಿದ್ದಾರೆ.
ಸರ್. ಇದು ಉನ್ನತ ಶಿಕ್ಷಣ ದುಬಾರಿನಾ ಸರ್? ಬಡ ಮಕ್ಕಳು ಮಾಡಬಹುದಾ?
ಬಡ ಮಕ್ಕಳು ಮಾಡೋದಕ್ಕೆ ಅವಕಾಶ ಇದೆ, ಅಲ್ಲಿ ಬೇಕಾದಂಥ ಲ್ಯಾಬ್ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಟೀಚರ್ಸ್ ಇಲ್ಲ, ರಿಟೈರ್ ಆಗ್ತಾಯಿದ್ರೆ ಟೀಚರ್ಸ್ ಇಲ್ಲ.
ದುಬಾರಿ ಡೀಮ್ಡ್ ಯೂನಿವರ್ಸಿಟಿ, ಪ್ರೈವೇಟ್ ಯೂನಿವರ್ಸಿಟಿಗಳು ರಾತ್ರೋರಾತ್ರಿ ನಾಯಿ ಕೋಡಿಗಳ ಥರ ಹುಟ್ಕೊಂಡಿದ್ದಾವೆ. ಸೊ ಇದೇ ಯೂನಿವರ್ಸಿಟಿನಲ್ಲಿ ಅಫಿಲಿಯೇಟೆಡ್ ಕಾಲೇಜ್ ಆಗಿದ್ದಂಥದ್ದು. ಇದೇ ಯೂನಿವರ್ಸಿಟಿ ವ್ಯವಸ್ಥೆಯಲ್ಲಿ ಅದನ್ನು ರದ್ದು ಮಾಡಿ, ಬ್ಯಾನ್ ಮಾಡಿ, ನೀವು ಟೀಚರ್ಸ್ ಸರಿ ಇಲ್ಲ, ನಿಮ್ಮ ಫೆಸಿಲಿಟಿ ಸರಿ ಇಲ್ಲ ಅಂತ ಹೇಳ್ತಂಥವು ಇವು ರಾತ್ರೋರಾತ್ರಿ ಇವತ್ತು ಹೈಟೆಕ್ ಯೂನಿವರ್ಸಿಟಿಗಳಾಗಿದ್ದಾವೆ. ಅಲ್ಲಿ ಉತ್ತಮವಾದಂಥ ಟೆಕ್ನಾಲಜಿ ಇರ್ತಕ್ಕಂಥ ಎಲ್ಲ ಸವಲತ್ತುಗಳು ಅಲ್ಲಿದ್ದಾವೆ. ಅಲ್ಲಿ ಹೋಗಿ ಡಿಗ್ರಿ ತೊಗೊಂಡ್ರೆ ನಾನು ಇಂಟರ್ನ್ಯಾಷನಲ್ ಹೋಗ್ಬೋದು, ಒಳ್ಳೊಳ್ಳೆ ಜಾಬ್ಗಳು ಸಿಗ್ಬೋದು ಅಂತ ಅನ್ನೋದು ಭ್ರಮೆ ಹುಟ್ಟಿಸಿದ್ದಾರೆ. ಈ ಥರದ ವೈರುಧ್ಯಗಳಿದ್ದಾವೆ. ಸರ್ಕಾರದ ವಿಶ್ವವಿದ್ಯಾಲಯಗಳು ಮುಚ್ಚುವ ಸ್ಥಿತಿನಲ್ಲಿದ್ದಾವೆ. 10 ವರ್ಷಗಳಲ್ಲಿ, ಕೇವಲ 10 ವರ್ಷಗಳಲ್ಲಿ ಪ್ರೈವೇಟ್ ವಿಶ್ವವಿದ್ಯಾಲಯಗಳು, ಇವತ್ತಿಗೂ ಸರ್ಕಾರದ ವಿಶ್ವವಿದ್ಯಾಲಯಗಳು ಇರುವಂಥದ್ದು ಕರ್ನಾಟಕದಲ್ಲಿ ಕೇವಲ 40. 2 ವರ್ಷಗಳಲ್ಲಿ 40ಕ್ಕೂ ಹೆಚ್ಚು deemed to be university and private ಯೂನಿವರ್ಸಿಟಿಗಳಾಗಿದ್ದಾವೆ. 10 ವರ್ಷದಲ್ಲಿ ಇದು ಸ್ವತಂತ್ರದ 75 ವರ್ಷದಲ್ಲಿ 30. ಇಷ್ಟರಲ್ಲಿ ನೀವು ಅರ್ಥ ಮಾಡ್ಕೋಬೋದು ಯಾವುದು ಉತ್ತಮವಾದಂತಹ ಶಿಕ್ಷಣ, ಅಲ್ಲಿ ಉನ್ನತ ಶಿಕ್ಷಣ ಸಿಗ್ತಾ ಇದೆ, ಎಲ್ಲಿ ಏನಾಗುತ್ತೆ ಅಂತ. ನೀವು ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ ಹೋದರೆ ಅಲ್ಲಿ ಅವರು ಇಂಡಸ್ಟ್ರಿಯಲಿಸ್ಟ್ಗಳು ಅಲ್ಲಿಗೆ ಬರ್ತಾರೆ, ಅಲ್ಲಿನ ವಿದ್ಯಾರ್ಥಿಗಳನ್ನ ಅವ್ರು ಕರ್ಕೊಂಡು ಹೋಗ್ತಾರೆ. ಯಾಕಂದರೆ ಅಲ್ಲಿ ಅವರಿಗೆ ಬೇಕಾದಂತಹ PRO culture ಕಲಿಸಿರ್ತಾರೆ, ಜನಗಳ ಜೊತೆ ಬೆಳೆಯುವಂಥದ್ದು, ಮಾತಾಡೋವಂಥದ್ದು, ಕಮ್ಯುನಿಕೇಷನ್ ಸ್ಕಿಲ್ಸ್ ಕಲಿಸಿರ್ತಾರೆ, ಇಂಗ್ಲೀಷ್ ಕಲಿಸಿರ್ತಾರೆ. ಪ್ರೈವೇಟ್ ಈ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಗಳು ಬರೋಂಥ ಎಲ್ಲ ರೂರಲ್ ಹುಡುಗರು ಬರ್ತಾರೆ. ಯಾಕಂದರೆ ಇವ್ರ ದುಡ್ಡಿಲ್ಲ, ಕಡಿಮೆ ಫೀಸ್ ಕಟ್ಟಿ ಇಲ್ಲಿ ಕಲಿಯೋಕೆ ಬರ್ತಾರೆ, ಅಲ್ಲಿ ದುಡ್ಡು ಕಟ್ಟಿ ಅಲ್ಲಿ ಹೋಗ್ತಾರೆ. ಸೊ ಅಲ್ಲಿ ಆ ರೀತಿಯಾದ ಅವರಿಗೆ ಜ್ಞಾನ ಅಥವಾ ಸಂಶೋಧನೆಯಲ್ಲಿ ದೊಡ್ಡ ರಿಸರ್ಚ್ ಮಾಡಿದ್ರೆ ಗೊತ್ತಿಲ್ಲ ನನಗೆ, ಆದರೆ ಸ್ಕಿಲ್ಸ್ ಅಲ್ಲಿ ಬರ್ತವೆ. ಇಲ್ಲಿ ಇವರು ತುಂಬ ವಿದ್ಯಾವಂತರಾಗಿರ್ತಾರೆ, ಆಳವಾಗಿ ಅಧ್ಯಯನ ಮಾಡಿರ್ತಾರೆ, ಸಮಾಜನ ಕಂಡಿರ್ತಾರೆ, ಸಮಾಜದ ಓರೆಕೋರೆಗಳು ಇವರಿಗೆ ಅರ್ಥ ಆಗ್ತವೆ. ಆದರೆ ಇವ್ರನ್ನ ಅಪ್ರೋಚ್ ಮಾಡೋದಕ್ಕಾಗಲಿ, ಜನಗಳ ಹತ್ರ ಹೋಗೋಕ್ಕಾಗಲಿ ಇವ್ರ ಹತ್ರ ಸ್ಕಿಲ್ಸ್ ಇಲ್ಲ.
ಕರೆಕ್ಟ್, ಅದನ್ನು ಮೇಜರಾಗಿ ಎಲ್ಲ ಸ್ಟೂಡೆಂಟ್ಗಳು ಅನುಭವಿಸ್ತಾ ಇದ್ದಾರೆ ಇವಾಗ.
ಪಬ್ಲಿಕ್ ಯೂನಿವರ್ಸಿಟಿ, ಸಾರ್ವಜನಿಕ ವಿಶ್ವವಿದ್ಯಾಲಯಗಳು ಎಲ್ಲವೂ ಅನುಭವಿಸ್ತಾ ಇದ್ದಾವೆ.